ಮಡಿಕೇರಿ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಬಿಜೆಪಿಯ ಕಲಾವತಿ ಪಿ ಹಾಗೂ ಉಪಾಧ್ಯಕ್ಷರಾಗಿ ಮಹೇಶ್ ಜೈನಿ ಅವರು ಆಯ್ಕೆಯಾಗಿದ್ದಾರೆ. ಸುದೀರ್ಘ ಅವಧಿಯಿಂದ ಖಾಲಿ ಇದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನ ಭರ್ತಿಯಾಗುವ ಮೂಲಕ ಮತ್ತೆ ನಗರಸಭೆಯಲ್ಲಿ ಜನಪ್ರತಿನಿಧಿಗಳ ಆಡಳಿತ ಆರಂಭಗೊಂಡಿದೆ. ಕಳೆದ ಎರಡು ವರ್ಷಗಳಿಂದ ನಗರಸಭೆಯಲ್ಲಿ ತಲೆದೋರಿದ್ದ ಅಧ್ಯಕ್ಷ ಉಪಾಧ್ಯಕ್ಷರ ಮೀಸಲಾತಿ ಗೊಂದಲ ಬಗೆಹರಿದ ಬೆನ್ನಲ್ಲೇ ಇಂದು ಚುನಾವಣಾಧಿಕಾರಿಗಳಾದ ಉಪವಿಭಾಗಾಧಿಕಾರಿ ವಿನಾಯಕ್ ನರ್ವಾಡೆ ಅವರ ನೇತೃತ್ವದಲ್ಲಿ ಚುನಾವಣಾ ಪ್ರಕ್ರಿಯೆ ನಡೆಯಿತು. ನಾಮಪತ್ರ ಸಲ್ಲಿಕೆ, ಪರಿಶೀಲನೆ, ಉಮೇದುವಾರಿಕೆ ಹಿಂದಕ್ಕೆ ಪಡೆಯುವ ಪ್ರಕ್ರಿಯೆಗಳು ಮುಗಿದ ಬಳಿಕ ಮಧ್ಯಾಹ್ನ ಮೂರು ಗಂಟೆಗೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಕೈ ಎತ್ತುವ ಮೂಲಕ ನಡೆಯಿತು. ಅಧ್ಯಕ್ಷರಾಗಿ ಆಯ್ಕೆಯಾದ ಬಿಜೆಪಿಯ ಕಲಾವತಿ ಅವರು ನಗ ನಗರಸಭೆಯಲ್ಲಿರುವ ಹದಿನಾರು ಬಿಜೆಪಿ ಸದಸ್ಯರು ಹಾಗೂ ಸಂಸದ ಯದುವೀರ್ ಒಡೆಯರ್ ಅವರ ಮತ ಸೇರಿದಂತೆ ಒಟ್ಟು ಹದಿನೇಳು ಮತಗಳನ್ನು ಪಡೆದರು. ಇಷ್ಟೇ ಸಂಖ್ಯೆಯ ಮತಗಳನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ಬಿಜೆಪಿಯ ಮಹೇಶ್ ಜೈನಿ ಪಡೆದರು. ಅಧ್ಯಕ್ಷ ಸ್ಥಾನಕ್ಕೆ ಪ್ರತಿಸ್ಪರ್ಧಿಯಾಗಿ ಕಣಕ್ಕಿಳಿದಿದ್ದ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ನಗರಸಭಾ ಸದಸ್ಯೆ ಮೇರಿ ವೇಗಸ್ ತಮ್ಮನ್ನು ಒಳಗೊಂಡಂತೆ ನಗರಸಭೆಯ ಎಸ್ಡಿಪಿಐನ ಐವರು ಸದಸ್ಯರ ಮತಗಳನ್ನು ಪಡೆದುಕೊಂಡರು. ಇಷ್ಟೇ ಸಂಖ್ಯೆಯ ಮತಗಳನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ ಬಶೀರ್ ಅಹ್ಮದ್ ಪಡೆದರು. ಮಡಿಕೇರಿ ನಗರಸಭೆ ಒಟ್ಟು ಇಪ್ಪತ್ತ್ಮೂರು ಸದಸ್ಯ ಸ್ಥಾನಗಳನ್ನು ಹೊಂದಿದ್ದು, ಇದರಲ್ಲಿ ಹದಿನಾರು ಬಿಜೆಪಿ, ಐದು ಎಸ್ಡಿಪಿಐ, ತಲಾ ಒಂದು ಸ್ಥಾನ ಕಾಂಗ್ರೆಸ್ ಮತ್ತು ಜೆಡಿಎಸ್ ಹೊಂದಿದೆ.
ನಡ್ಡಾಜಿ ಅವರಿಗೆ, ಅಮಿತ್ ಶಾಜಿ ಅವರಿಗೆ, ನಮ್ಮಿಬ್ರು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ, ನಮ್ಮೆಲ್ಲ ಕಾರ್ಯಕರ್ತರಿಗೆ.
ಇವತ್ತಿನ ಅಧ್ಯಕ್ಷರು ಉಪಾಧ್ಯಕ್ಷರು ಆಯ್ಕೆಯ ಸುಸೂತ್ರವಾಗಿ ಮಾಡಿದಂತ ರಾಜ್ಯ ನಾಯಕರುಗಳಿಗೂ, ಬಿಜೆ ಕೊಡಗು ಜಿಲ್ಲಾ ಬಿಜೆಪಿ ನಾಯಕರುಗಳಿಗೂ ಹಾಗೂ ಎಲ್ಲ ಮಾಜಿ ನಮ್ಮ ಎಲ್ಲ ಎಂ ಎಲ್ ಎಗಳಿಗೂ, ನಮ್ಮ ಯದುವೀರ್ ಸಂಸದರಾದ ಯದುವೀರ್ ಅವರಿಗೂ.
ಇಂದು ಮಡಿಕೇರಿ ನಗರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಚುನಾವಣೆ ನಡೆಯಲಿದೆ. ಪ್ರಕ್ರಿಯೆಯಂತೆ ಎಲ್ಲ ಪಕ್ಷಗಳು ತಮ್ಮ ತಮ್ಮ ಅಭ್ಯರ್ಥಿಗಳನ್ನು ಇಲ್ಲಿ ಅನುಮೋದನೆ ಮಾಡಬೇಕು ಇತ್ಯಾದಿ ಎಲ್ಲ ಮಾಡಿದ್ದಾರೆ. ಪ್ರಕ್ರಿಯೆಯಂತೆ ನಡೀತಾ ಇದೆ. ಅದು ನಡೀತಾ ಇದೆ, ಪ್ರಕ್ರಿಯೆ ನಡೀತಾ ಇರಲಿ. ಅದ ನಂತರ ಏನು ತೀರ್ಮಾನಕ್ಕೆ ಬರ್ತೀವೋ ಚುನಾವಣೆ ಎಲ್ಲ ಆಗಿದ ನಂತರ ನಾವು ಅದೆಲ್ಲ ತೀರ್ಮಾನ ಮಾಡ್ತೀವಿ.
ನೀವು ವೋಟಿಂಗ್ ಇರ್ತೀರಾ ಸರ್? ನಿಮಗೂ ಅವಕಾಶ ಇದೆ.
ನಾವು ಇರ್ತೀವಿ ಇಲ್ಲಿ ಪಕ್ಷದ ವರಿಷ್ಠರ ಜೊತೆ ಚರ್ಚೆ ಮಾಡೋದ್ ಮೂಲಕ ನಾನು ಹೇಳ್ತೇವೆ.
ಸ್ವಲ್ಪ ತುಂಬಾ ಬಿಕ್ಕಟ್ಟಾಗಿತ್ತು ಸರ್ ಇವಾಗ ಫೈನಲೈಸ್ಡ್ ಮಾಡೋದು, ಅದ್ರ ಬಗ್ಗೆ.
ಅದಂಥದ್ದು ಏನಿಲ್ಲ, ಸಾಮಾನ್ಯವಾಗಿ ಎಲ್ಲರೂ ಇಂಥ ಒಂದು ಅಭ್ಯರ್ಥಿ ಕುರ್ಚಿಗಳು ಇರೋದು ಒಂದೇನೆ, ಅಭ್ಯರ್ಥಿಗಳು ಹಲವಾರು ಇರ್ತದೆ, ಅಂಥದ್ದೆಲ್ಲ ನಡೆಯುತ್ತೆ. ಆದ್ರೆ ಎಲ್ಲರೂ ಒಪ್ಕೊಂಡಿದ್ದಾರೆ ಮತ್ತು ಎಲ್ಲರ ಒಂದು ಜೊತೆಗೆ ನಾವು ಮುಂದೆ ಕೆಲಸ ಮಾಡುವಂಥದ್ದು ನಿರ್ಣಯಕ್ಕೆ ಬಂದಿದೆ. ಅದು ಇರತ್ತೆ, ಯಾವಾಗ್ಲೂ ಇದ್ದೇ ಇರತ್ತೆ, ಭವಿಷ್ಯದಲ್ಲೂ ಇರತ್ತೆ.
ಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ನನ್ನ ಪಕ್ಷ ನನ್ನ ಗುರುತಿಸಿ, ನನ್ನ ಕಾರ್ಯಕರ್ತರು ಎಲ್ಲರೂ ಸೇರಿ ನನ್ನ ಬೆಂಬಲ ಕೊಟ್ಟಿದ್ದಾರೆ.
ಹ್ಮ್ ಏನ್ ಅನಿಸ್ತು? ಕಳೆದ ಬಾರಿ ಒಂದು ಓಟಲ್ಲಿ ಸೋತೋದ್ರಿ,
ಕೋರ್ಟಲ್ಲಿ ಹೋಗಿದ್ದು ನಾನು ಅಷ್ಟು ನೋವು ಎಲ್ಲ ಇದ್ದೆ ಅಂತೂ ನನ್ನ ಪಕ್ಷನ ಬಿಡದೆ ನಾನು ದುಡ್ದು ಮಾಡಿದ್ದೀನಿ.
ಹ್ಮ್
ಎಲ್ಲ ಕೆಲಸಗಳನ್ನು ಸಹಾಯದಿಂದ ನಾನು ಎಲ್ಲ ಬಂದಿದ್ದೀನಿ ಮೇಡಮ್.
ಹೇಗೆ ನಿಭಾಯಿಸ್ತೀರಾ?
ನಿಭಾಯಿಸ್ತೀನಿ ಮೇಡಮ್. ನನ್ನ ಕರ್ತವ್ಯ, ನನ್ನ ಬೆಂಬಲ ಇದ್ದಾರೆ, ನನ್ನ ಪಕ್ಷ ಬೆಂಬಲ ಇದೆ. ಅದರಿಂದ ಹಿಂದೆ ಜರಿಯಲ್ಲ ಯಾರೂ. ಎಮ್ ಎಲ್ ಎ ಅವರಿಂದ ಎಲ್ಲರೂ ಸಹ ನನ್ನ ಜೊತೆ ಸಾಥ್ ಇರ್ತಾರೆ.
ಕಲಾವತಿ ಅವರಿಗೆ ಕನ್ನಡ ಬರಲ್ಲ ಅಂತ ಹೇಳೋದು ಸಾರ್ವಜನಿಕರಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ.
ಆ ಅದನ್ನ ಅದನ್ನ ನಾನು ನಿರೂಪಿಸಿ ತೋರಿಸ್ತೀನಿ ಮೇಡಮ್, ಆಯ್ತಾ? ಅದನ್ನ ಅದನ್ನ ಮಾಡಿ ತೋರಿಸ್ತೀನಿ.
ಏನ್ ನಿರ್ಮಿಸಿ ತೋರಿಸ್ತೀರಾ ಅಂತ?
ಕನ್ನಡ ಗೊತ್ತಿಲ್ಲ, ಅದನ್ನ ಮಾತಾಡ್ತೀನಿ. ನನ್ನ ಕನ್ನಡ ಭಾಷೆಯಲ್ಲಿ ಇದ್ದೀನಿ, ಕೊಡಗಲ್ಲೇ ಇದ್ದೀನಿ ಅಲ್ಲ ಮೇಡಮ್.
ಅಲ್ಲಲ್ಲ, ನನ್ನ ನಾನು ನಾನು ವ್ಯಂಗ್ಯ ಮಾಡ್ಲಿಕ್ಕೆ ಕೇಳಿಲ್ಲ, ಬಹಳ ಸೀರಿಯಸ್ ಆಗಿ ಕೇಳ್ತಾ ಇದ್ದೇನೆ. ನೀವು ಪ್ರಥಮ ಪ್ರಜೆ ಮಡಿಕೇರಿದು, ನಿಮ್ಮ ಬಹಳಷ್ಟು ಈಗ ಎಂತ ಗೊಂದಲಗಳು ಬಹಳ ಜನರಿಗೆ ಒಂದು ಇದೆ, ಏನು ಕನ್ನಡ ಬರದವ್ರನ್ನ ಕೂರಿಸಿದ್ದೆ ಅಸಮ.
ಆಗ್ಲಿ ಮೇಡಮ್, ಆಗ್ಲಿ, ಆಗ್ಲಿ ಮೇಡಮ್. ನಾನು ಎಲ್ಲರನ್ನ ಬಂಧಿಸ್ತೀನಿ. ನನ್ನ ಕನ್ನಡ ಭಾಷೆಯಲ್ಲೇ ಮಾತಾಡಿ ಎಲ್ಲರನ್ನೂ ಇದು ಮಾಡ್ತಾ ಇದ್ದೀನಲ್ಲ ಮೇಡಮ್. ಇಷ್ಟು ವರ್ಷನೂ ನಾನು ಹತ್ತು ವರ್ಷನೂ ನನ್ನ ರಾಜಕೀಯದಲ್ಲಿದ್ದು ನಾನು ಏನು ಹಿಂದೆ ಜರ್ದಿಲ್ಲ. ನನ್ನ ಪಕ್ಷಕ್ಕೆ ನಿವಾಸ
ಎರಡೂವರೆ ವರ್ಷ ಕೆಲಸ ಆಗ್ಲಿಲ್ಲ ಅಂತೆಲ್ಲ ಅಪವಾದ ಇದೆ, ಹೇಗೆ ನಿಭಾಯಿಸ್ಕೊಂಡು ಹೋಗ್ತೀರಾ?
ಯಾವ್ದು ಎರಡೂವರೆ ವರ್ಷ ಆಗಿಲ್ಲ, ಈಗ ಒಂದೂವರೆ ವರ್ಷದಲ್ಲಿ ನಾನು ಮಾಡಿ ತೋರಿಸ್ತೀನಿ ಮೇಡಮ್, ಮಾಡಿ ತೋರಿಸ್ತೀನಿ.
ಮಾಡಿ ತೋರಿಸ್ತೀರಾ?
ನೀವೇ ಹೇಳ್ತೀರಾ ಕಲಾವತಿ ಹೀಗೆ ಮಾಡಿದಾರ ಅಂತ ಹೇಳೋ ಹೆಸರು ನಾನು ತೆಗೆದು ಕೊಡ್ತೀನಿ ಮೇಡಮ್. ನನ್ನ ಪಕ್ಷಕ್ಕೆ, ನನ್ನ ಕಾರ್ಯಕರ್ತರಿಗೂ ನಾನು ಒಳ್ಳೆ ಹೆಸರು ತೆಗೆದು ಕೊಡ್ತೀನಿ. ಅಷ್ಟು ನನ್ನ. Thank you madam.
ಇನ್ನೊಂಚೂರು ಅಗಲಾಗಿ ಹಿಂದಕ್ಕೆ ಬನ್ನಿ, ಎಲ್ಲ ಬರ್ತಾರೆ.
ಕವನ.
ಹಿಂಗ್ ಹಿಡ್ಕೊಳ್ಳಿ ಎಲ್ಲ.
ಮೇಡಮ್ ಮೇಡಮ್ ಇಲ್ಲಿ ನೋಡಿ. ಸೂಜಿ ಸ್ವಲ್ಪ.
ಇನ್ನೊಂದ್ರಲ್ಲಿ ಬರ್ತದೆ.
ಖಂಡಿತವಾಗಿಯೂ ಕಳೆದ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿ ಕೆಲಸಗಳು ನಡೆದಿದೆ. ಆದರೆ ಕೆಲವು ಪ್ರಚಾರದ ಕೊರತೆ, ಅದರಿಂದಾಗಿ ಅದು ಎಷ್ಟು ಮುನ್ನೆಲೆಗೆ ಬಂದಿಲ್ಲ. ಮುಂದಿನ ಈ ಅವಧಿಯಲ್ಲಿ ನಾವು ಆದಷ್ಟು ನಮ್ಮ ನಮ್ಮ ಎಲ್ಲ ಸದಸ್ಯರ ಸಹಕಾರವನ್ನು ತಗೊಳ್ತಾ, ನಮ್ಮ ಆಯುಕ್ತರು ಇರ್ಬೋದು, ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎಗಳಿರ್ಬೋದು, ಎಂ ಪಿ ಇದ್ದಾರೆ, ಅವ್ರನ್ನೆಲ್ಲ ಸೇರಿಸ್ಕೊಂಡು ಮುಂದಿನ ಈ ಒಂದು ಅವಧಿಯನ್ನು ಯಶಸ್ವಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ನಡೆಸುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತೀವಿ. ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರ ಸಹಕಾರವನ್ನು ಪಡೆಯುತ್ತಾ ನ ಈ ನಗರಸಭೆಗೆ ಏನೊಂದು ಅಭಿವೃದ್ಧಿಯಲ್ಲಿ ಕುಂಠಿತ ಆಗಿದೆ ಅಂತ ಹೇಳುವಂಥ ಏನು ಮಾತಿದೆ, ಅದನ್ನು ಕಮ್ ಅಭಿವೃದ್ಧಿಯ ಪಥ ಇದರಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಉಪ
ಉಪಾಧ್ಯಕ್ಷ ಸ್ಥಾನನ ಇವತ್ತಿನ ಅಲಂಕರಿಸಿದ್ದೀರಾ, ಬಹುಶಃ ಅಧ್ಯಕ್ಷರ ಬದಲು ನೀವೇ ಅಧ್ಯಕ್ಷರಾಗ್ಬಿಡ್ತೀರಾ?
ಹಾಂ, ಇಲ್ಲ ಇಲ್ಲ, ಅಧ್ಯಕ್ಷರು ಅಧ್ಯಕ್ಷರೇ, ಉಪಾಧ್ಯಕ್ಷ ಸ್ಥಾನ ನನಗೆ ಒಂದು ಪಕ್ಷ ಮತ್ತು ನಮ್ಮ ನಮ್ಮೆಲ್ಲ ಸದಸ್ಯರು ಸೇರಿ ನಮ್ಮ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಒಂದು ಧನ್ಯವಾದಗಳನ್ನು ಹೇಳ್ತೇನೆ.
ಏನ್ ಅನಿಸ್ತಾ ಇದೆ ನಿಮಗೆ, ಯಾವ ರೀತಿ ಅಭಿವೃದ್ಧಿಯನ್ನು ಮಡಿಕೇರಿಯಲ್ಲಿ ಮಾಡಬಹುದು?
ಅಭಿವೃದ್ಧಿ ವಿಚಾರದಲ್ಲಿ ನಾವು ನಮ್ಮ ಶಾಸಕರು ಮತ್ತು ಸಂಸದರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು, ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಇನ್ನೇನು ಏನು ಕೆಲಸ ಆಗಬೇಕು ಅದ್ರ ಮೇಲೆ ಕೂತು ಮಾತಾಡಿ ನಾವು ಒಂದು ತೀರ್ಮಾನಕ್ಕೆ ಬಂದು ನಮ್ಮ ನಾಳೆಯಿಂದಲೇ ನಮ್ಮ ಕೆಲಸವನ್ನು ಶುರು ಮಾಡ್ತೀವಿ.
ಈಗಾಗಲೇ ಮಡಿಕೇರಿ ನಗರಸಭೆಗೆ ಮಡಿಕೇರಿಯ ಜನತೆ ಭಾರತೀಯ ಜನತಾ ಪಾರ್ಟಿಗೆ ಅಬ್ಸಲ್ಯೂಟ್ ಮೆಜಾರಿಟಿಯನ್ನು ಕೊಟ್ಟಿದೆ. ಒಟ್ಟು ಇಪ್ಪತ್ತ್ಮೂರರಲ್ಲಿ ಹದಿನಾರು ಕೌನ್ಸಿಲರ್ಗಳು ಭಾರತೀಯ ಜನತಾ ಪಾರ್ಟಿಯವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಇವತ್ತಿನ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನ ಸಾಮಾನ್ಯ ಮಹಿಳೆ, ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ರಿಸರ್ವೇಷನ್ ಇದ್ದಿದ್ದರಿಂದ ಎಲ್ಲರೂ ಆಕಾಂಕ್ಷಿಗಳು ಆಗುವಂಥ ಅರ್ಹತೆ ಇತ್ತು. ಹಾಗೆ ನಮ್ಮಲ್ಲಿ ಆಯ್ಕೆಯಾಗಿರುವಂಥ ಪ್ರತಿಯೊಬ್ಬರೂ ಸಹ ಈ ಒಂದು ಸ್ಥಾನಕ್ಕೆ ಅರ್ಹತೆ ಪಡೆದಿದ್ರು. ಎಲ್ಲರೂ ಸಹ ಒಂದಷ್ಟು ಅವರ ಅಭಿಪ್ರಾಯಗಳನ್ನು ಅಧ್ಯಕ್ಷ ಸ್ಥಾನ, ಉಪಾಧ್ಯಕ್ಷ ಸ್ಥಾನ ಬೇಡ ಬೇಕು ಅಂತ ಹೇಳುವಂಥದ್ದು ಎಲ್ಲರೂ ಬೇಡಿಕೆ ಇಟ್ಟಿದ್ರು ಪಕ್ಷದ ಮುಂದೆ. ಅದು ಸರ್ವೇ ಸಾಮಾನ್ಯ, ಅವರೆಲ್ಲರಿಗೂ ಆ ಅರ್ಹತೆ ಇದೆ. ಆದರೆ ಪಕ್ಷ ಒಟ್ಟು ರಾಜ್ಯದ ಪ್ರಮುಖರು ಬಂದು ಇಲ್ಲಿಯ ಜಿಲ್ಲೆಯ ಎಲ್ಲ ಪ್ರಮುಖರು ಸೇರಿ ನಗರದ ಕಾರ್ಯಕರ್ತರು ಮತ್ತು ನಗರದ ನಗರಸಭಾ ಸದಸ್ಯರು ಒಂದಷ್ಟು ಚರ್ಚೆ ಮಾಡಿದ್ದೇವೆ. ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಾಗ ಎಲ್ಲರೂ ಅದನ್ನು ಗೌ ಸಂತೋಷದಿಂದ ಒಪ್ಕೊಂಡಿದ್ದಾರೆ. ಎಲ್ಲ ಸದಸ್ಯರು, ಎಲ್ಲ ಕಾರ್ಯಕರ್ತರು ಸಹ ಸಂಪೂರ್ಣ ಸಂತೋಷದಿಂದ ಒಪ್ಕೊಂಡು ಇವತ್ತು ಅಧ್ಯಕ್ಷರ ಸ್ಥಾನಕ್ಕೆ ಕಲಾವತಿಯವರು, ಹಾಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಮಹೇಶ್ ಜೈನಿಯವ್ರನ್ನ ಪಕ್ಷದ ವತಿಯಿಂದ ಅವಿರೋಧವಾಗಿ ಗುರುತು ಮಾಡಿ ಅವರಿಬ್ಬರನ್ನೇ ಅಭ್ಯರ್ಥಿಯಾಗಿ ಮಾಡಿದ್ದೇವೆ. ಆ ಅಭ್ಯರ್ಥಿಗೆ ನಮ್ಮ ಸದಸ್ಯರು ಹದಿನಾರು, ಜೊತೆಗೆ ನಮ್ಮ ಈ ಕ್ಷೇತ್ರದ ಸಂಸದರು ಅಲ್ಲಿಂದ ಇದಕ್ಕಾಗಿ ಬಂದಿದ್ದಾರೆ, ಅವ್ರದ್ದೊಂದು ಸೇರಿ ಹದಿನೇಳು ಮತವನ್ನು ಪೂರ್ಣ ಬಹುಮತದೊಂದಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ಕೊಳ್ತದೆ ಅಂತ ಹೇಳುವಂಥದ್ದು ಈಗಾಗಲೇ ಆಯ್ಕೆ ಆಗಿದೆ. ಹಾಗೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಅವರಿಗೂ ಒಂದು ಸಮಾನ ಸಾಮಾಜಿಕ ನ್ಯಾಯ ಕೊಡುವಂಥ ಕೆಲ ರೀತಿಯಲ್ಲಿ ಕೆಲಸವನ್ನು ಮಾಡಿದೆ. ಒಂದೊಂದು ಸಂದರ್ಭದಲ್ಲಿ ಒಂದೊಂದು ಸಮುದಾಯ ಅಥವಾ ಇವರಿಗೆ ಕೊಡುವ ಮುಖಾಂತರ ಎಲ್ಲ ಸಮುದಾಯಕ್ಕೂ ಒಂದು ಸಾಮಾಜಿಕ ನ್ಯಾಯ ಕೊಡುವಂಥ ವ್ಯವಸ್ಥೆಯನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿದೆ.
ಸರ್, ಪ್ರಕ್ರಿಯೆ ಹೇಗಾಯ್ತು ಅಂತ ಇವತ್ತು ನಿನ್ನೆಯಿಂದನೂ ಏನೋ ವೋಟಿಂಗ್ ಮಾಡಿದ್ದಾರೆ ಸದಸ್ಯರದು.
ಹಾಗೇನಿಲ್ಲ, ಪ್ರಕ್ರಿಯೆ ನಿನ್ನೆಯಿಂದ ನಡೆದಿದೆ ನಿಜಾನೇ.
ಯಾಕೆಂದರೆ ಎಲ್ಲರೂ ಸಹ ಅಪೇಕ್ಷಿತರಿದ್ದರಿಂದ ನಾನಾಗಲೇ ಹೇಳಿದಾಗೆ ಎಲ್ರಿಗೂ ಕೇಳುವ ಅರ್ಹತೆ ಇದೆ. ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾರ ಮೇಲೂ ಕೀಳು ಅಂತ ಹೇಳುವಂಥದ್ದು ಏನಿಲ್ಲ. ಅದರಿಂದ ಎಲ್ಲರೂ ಕೇಳಿದಾಗ ಒಂದಷ್ಟು ಚರ್ಚೆಗಳಾಗಿದೆ. ಒಂದಷ್ಟು ಕಾರ್ಯಕರ್ತರ ಅಭಿಪ್ರಾಯ ಕೇಳಿದ್ದೇವೆ, ನಂತರ ನಗರಸಭಾ ಸದಸ್ಯರ ಅಭಿಪ್ರಾಯ ಕೇಳಿದ್ದೇವೆ, ನಂತರ ಕೋರ್ ಕಮಿಟಿಯಲ್ಲಿ ನಾವು ಕೂತು ಸಹ ಚರ್ಚೆ ಮಾಡಿದ್ದೇವೆ. ಚರ್ಚೆ ಆದಮೇಲೆ ಒಂದು ಒಳ್ಳೆಯ ಬೆಳವಣಿಗೆ, ಅಂದರೆ ಒಂದೇ ತೀರ್ಮಾನಕ್ಕೆ ಬಂದಾಗ ಅದಕ್ಕೆ ಅಪಸ್ವರ ಎಲ್ಲಿಯೂ ಇಲ್ಲ. ಅದು ಚರ್ಚೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಒಂದೇ ಇದಕ್ಕೆ ಎಲ್ಲರೂ ಸಹ ಒಪ್ಕೊಂಡಿದ್ದಾರೆ. ಒಂದು ಒಳ್ಳೆಯ ಆಯ್ಕೆ ಆಗಿದೆ.
ನಿನ್ನೆ ನಡೆದ ಸಭೆಯಿಂದ ಇವರು ಕೆ ಜಿ ಬೋಪಯ್ಯವರು ಹೊರಗೆ ಹೋದ್ರು ನಿಮ್ಮ ಇದರಿಂದ ತಿಕ್ಕಾಟದಿಂದ ಅಂತ ಒಂದು ಮಾತಿದೆ, ಅದು ನಿಜಾನಾ ಸರ್?
ಏನಿಲ್ಲ, ಅದು ಏನೂ ಆಗಲಿಲ್ಲ. ಈ ಅವರು ಕೆಲ ಏನು ಎಲ್ಲಿಯೂ ಆ ಥರದ ಯುವತಿಗ ನಾವು ಎಲ್ಲರೂ ಜೊತೆಯಲ್ಲಿದ್ದೇವೆ. ಈಗಲೂ ಸಹ ಕೆ ಕೆ ಜಿ ಬೋಪಯ್ಯನವರು, ಅಪ್ಪಚ್ಚು ರಂಜನ್ ಅವರು, ನಮ್ಮ ರಾಜ್ಯದಿಂದ ಬಂದಂಥ ಸನ್ಮಾನ್ಯ ನಮ್ಮ ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾದಂಥ ರವಿಕುಮಾರ್ ಅವರು, ನಮ್ಮ ರಾಜ್ಯದ ಚುನಾವಣಾಧಿಕಾರಿಗಳಂಥ ಗಣೇಶ್ ಕಾರ್ಣಿಕ್ ಅವರು, ಸುಜಾ ಕುಶಾಲಪ್ಪನವರು, ಎಲ್ಲರೂ ಎಲ್ಲ ಪ್ರಮುಖರು ಒಟ್ಟಿಗೆ ಈ ತೀರ್ಮಾನ ತಗೊಂಡಿದ್ದೇವೆ. ಅದು ಎಲ್ಲಿಯೂ ಆ ಥರದ ಬೆಳವಣಿಗೆ ಆಗಿಲ್ಲ, ಅಂತ ಯಾವುದೇ ಒಂದು ಇದು ಎಲ್ಲಿಯೂ ಆಗಲಿಲ್ಲ. ಧನ್ಯವಾದ.
ಸ್ವಲ್ಪ ಆಫ್ ಮಾಡು.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸ್ಥಳೀಯ ಸಂಸ್ಥೆಗಳು ಮತ್ತು ಚುನಾಯಿತ ಏನೋ ವ್ಯವಸ್ಥೆಗಳು ಬಹಳ ಸಹಜವಾದ ಪ್ರಕ್ರಿಯೆ. ಇಲ್ಲಿಯ ನಗರಸಭೆಯ ಚುನಾವಣೆಯಲ್ಲಿ ನಮ್ಮ ಪಕ್ಷ ಅದ್ಭುತವಾಗಿ ಮೆಜಾರಿಟಿ ಸಾಧಿಸಿದೆ. ರಿಸರ್ವೇಷನ್ ನಮ್ಮ ಕೈಲಿರುವುದಿಲ್ಲ. ಆ ರಿಸರ್ವೇಷನ್ ಪ್ರಕಾರ ಇವತ್ತು ಎಲ್ಲರನ್ನ ಸೇರಿಸಿ ಅವರ ಅಭಿಪ್ರಾಯ ತಗೊಂಡು ಸುಮಾರು ಒಂದು ಒಂದು ಒಂದೂವರೆ ವರ್ಷಗಳ ಕಾಲ ಇಲ್ಲಿ ಜನಾಡಳಿತ ಇರಲಿಲ್ಲ, ಸರ್ಕಾರಿ ಆಡಳಿತ ಇತ್ತು. ಈಗ ಇನ್ನು ಉಳಿದ ಹದಿನಾಲ್ಕು ಹದಿನೈದು ತಿಂಗಳ ಅವಧಿಗೆ ಒಂದು ಒಳ್ಳೆಯ ನೇತೃತ್ವ ಬರಬೇಕು ಅನ್ನೋ ಕಾರಣಕ್ಕಾಗಿ ನಮ್ಮೆಲ್ಲ ಹಿರಿಯರನ್ನು ಸೇರಿಸ್ಕೊಂಡು ಅವರ ಅಭಿಪ್ರಾಯ ಪಡ್ಕೊಂಡು, ಕಾರ್ಯಕರ್ತರ ಅಭಿಪ್ರಾಯ ಪಡ್ಕೊಂಡು, ನಮ್ಮ ನಗರ ಮಂಡಲದ ಕಾರ್ಯಕರ್ತರಿದ್ದಾರೆ ಅವರ ಅಭಿಪ್ರಾಯ ತಗೊಂಡು ಎಲ್ಲರೂ ಸೇರಿ ಒಂದು ಒಮ್ಮತದ ನಿರ್ಣಯ ಮಾಡಿದ್ದೀವಿ. ನನಗೆ ವಿಶ್ವಾಸ ಇದೆ, ಮಡಿಕೇರಿ ಅಥವಾ ಕೊಡಗು ಯಾವತ್ತೂ ರಾಷ್ಟ್ರೀಯ ವಿಚಾರಧಾರೆಯೊಂದಿಗೆ ಗಟ್ಟಿಯಾಗಿ ನಿಂತಿರುವಂಥ ಒಂದು ಪ್ರದೇಶ. ಇಲ್ಲಿ ಒಂದು ಇಡೀ ರಾಜ್ಯದಲ್ಲಿ ವಿಶಿಷ್ಟವಾದ ಸಂಸ್ಕೃತಿ ಇದೆ, ವಿಶಿಷ್ಟವಾದ ರೀತಿಯಲ್ಲಿ ಜನ ಇಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ ಮತ್ತು ರಾಜ್ಯಕ್ಕೆ ಹೆಮ್ಮೆ ತರುವಂಥ ರೀತಿಯಲ್ಲಿ ನಾನೊಬ್ಬ ಮಾಜಿ ಸೈನಿಕನಾಗಿ ಈ ದೇಶ ಗೌರವ ಪಡುವಂಥ ಹೆಮ್ಮೆಯ ಸೇನಾನಿಗಳನ್ನು ಕೊಟ್ಟಂಥ ಪ್ರದೇಶ ಇದು. ಆ ಪ್ರದೇಶದಲ್ಲಿ ನಮ್ಮ ಪಕ್ಷಕ್ಕೆ ಇಷ್ಟು ಜನಾಭಿಮಾನ ಮತ್ತು ಅವರ ಗೌರವ ಏನು ಸಿಕ್ಕಿದೆ, ಅದಕ್ಕೆ ನಾನು ಇವತ್ತು ಎಲ್ರಿಗೂ ಧನ್ಯವಾದ ಹೇಳ್ತೇನೆ. ಮತ್ತು ಕೊಡಗಿನ ಜನತೆಗೆ ಈ ಹೊಸ ಟೀಮ್ ಮುಂದಿನ ಹದಿನಾಲ್ಕು ಹದಿನೈದು ತಿಂಗಳ ಅವಧಿಯಲ್ಲಿ ನಿಮ್ಗೆ ಗೊತ್ತಿದೆ ರಾಜ್ಯ ಸರ್ಕಾರ ಹೇಗೆ ಕೆಲಸ ನಿರ್ವಹಿಸ್ತಾ ಇದೆ, ಯಾವ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒಂದು ರೀತಿ ನೆಗೆಟಿವ್ ಆಗಿ ಕೆಲಸ ಮಾಡ್ತಾ ಇದೆ, ಅತ್ಯಂತ ಕ್ಷುಲ್ಲಕ ಸಂಗತಿಗಳೊಂದಿಗೆ. ಇವತ್ತು ಹೇಳಬೇಕು ಅಂತ ಹೇಳಿದ್ರೆ ನಾನು ಸೈನಿಕನಾಗಿ ಮಾತು ಹೇಳ್ತೀನಿ, ಒಬ್ಬ ಕಾರ್ಯಕರ್ತನಾಗಿ ಹೇಳ್ತಿಲ್ಲ. ಗಡಿ ಪ್ರದೇಶದಲ್ಲಿ ಕಾಶ್ಮೀರದಲ್ಲಿ ಪೆಹಲ್ಗಾಮ್ ನಡೆದಂಥ ಘಟನೆ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳ ಹೇಳಿಕೆ ಏನಿದೆ ಅತ್ಯಂತ ಬಾಲಿಶವಾದದ್ದು ಮತ್ತು ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ. ಅವರು ಇಡೀ ದೇಶದ ಜನತೆಗೆ ಮತ್ತು ನಮ್ಮ ಸೈನಿಕರಿಗೆ ಅಗೌರವ ತಂದಿದ್ದಾರೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಕೊಡಗಿನ ಜನತೆ ಈ ರೀತಿಯ ಒಂದು ಅತ್ಯಂತ ಪ್ರಜಾಪ್ರಭುತ್ವದ ವಿಧಿವಿಧಾನದಲ್ಲಿ ಆಗಿರುವಂತಹ ಚುನಾವಣೆ ಮೂಲಕ ಒಂದು ಸಂದೇಶ ಕೊಟ್ಟಿದ್ದಾರೆ. ನಿಮ್ಮ ಈ ರೀತಿಯ ಅಭಿವೃದ್ಧಿ ಶೂನ್ಯ ಆಡಳಿತ, ಮತ್ತು ಮೆಜಾರಿಟಿ ಕಮ್ಯುನಿಟಿ ಅಥವಾ ಬಹುಸಂಖ್ಯಾತರ ವಿಶ್ವಾಸಗಳನ್ನು ಧಕ್ಕೆಗೊಳಿಸುವಂಥ ವರ್ತನೆ, ಕೇವಲ ತನ್ನ ಕುರ್ಚಿ, ತನ್ನ ವೋಟ್ ಬ್ಯಾಂಕ್ಗಾಗಿ ಅತಿಯಾದ ಓಲೈಕೆಯ ರಾಜಕಾರಣ ಮತ್ತು ಸಮಾಜವನ್ನು ಒಡೆದಾಳುವಂಥ ರಾಜಕಾರಣ, ಇದನ್ನು ಈ ಜನತೆ ತಿರಸ್ಕರಿಸುತ್ತೆ ಮತ್ತು ಕೊಡಗಿನ ಜನತೆ ಅದನ್ನು ಯಾವುದೇ ಕಾರಣಕ್ಕೆ ಸಹಿಸುವುದಿಲ್ಲ ಅಂತ ಹೇಳೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಇಲ್ಲಿನ ನಗರಸಭೆಯ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಯಾವ ರೀತಿಯಲ್ಲಿ ಒಂದು ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ ಮತ್ತು ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ಆಡಳಿತ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಸೇರಿ ಒಂದು ನಿರ್ಣಯ ತಗೊಂಡಿದ್ದಾರೆ. ಅವರಿಗೆ ವಿಶೇಷವಾದ ಅಭಿನಂದನೆಗಳು. ಹೊಸದಾಗಿ ನಗರಸಭೆ ಅಧ್ಯಕ್ಷರಾಗಿ ಉಪಾಧ್ಯಕ್ಷರಾಗಿ ಆಯ್ದ ಆಯ್ಕೆಯಾದಂಥ ನಮ್ಮ ಜನಪ್ರತಿನಿಧಿಗಳಿಗೆ ಎಲ್ಲರ ಪರವಾಗಿ, ಪಕ್ಷದ ಪರವಾಗಿ ಶುಭಾಶಯಗಳನ್ನು ಹೇಳ್ತಾ, ಪಕ್ಷ ನಿಮ್ಮೊಟ್ಟಿಗಿದೆ, ಸರ್ಕಾರ ನಿಮಗೆ ಸಹಕಾರ ಕೊಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಸಂಸದರು ನಮ್ಮವರಿದ್ದಾರೆ, ನಾವು ಸೇರಿಕೊಂಡು ಮಡಿಕೇರಿ ನಗರಕ್ಕೆ ಒಂದು ಒಳ್ಳೆಯ ಆಡಳಿತವನ್ನು ಕೊಡುವಂಥ ಎಲ್ಲ ಪ್ರಯತ್ನವನ್ನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಉಪಾಧ್ಯಕ್ಷರು ಮಾಡ್ತಾರೆ. ಪಕ್ಷದ ಸಂಪೂರ್ಣ ಸಹಕಾರ ಒಟ್ಟಿಗೆ ಅಂತ ಹೇಳಲಿಕ್ಕೆ ಇಚ್ಛೆ. ಧನ್ಯವಾದ.
ನಮಸ್ತೆ. ಇವತ್ತು ನಮ್ಮ ಕೊಡಗು ಮ- ಆ, ನಗರ ಸಭೆ ಚುನಾವಣೆ, ಸಾರಿ ಸಾರಿ ಮೊದಲಿಂದ ತಗೊಳ್ಳಿ. ಇವತ್ತು ಮಡಿಕೇರಿ ನಗರಸಭಾ ಚುನಾವಣೆ ನಡೀತಾ ಇದೆ. ಬಹುಶಃ ಇನ್ನೊಂದು ಎರಡು ಗಂಟೆಗಳಲ್ಲಿ ಫಲಿತಾಂಶ ಹೊರಗೆ ಬರುತ್ತೆ. ನಮ್ಮ ಪಾರ್ಟಿಯ ವತಿಯಿಂದ ನಮ್ಮದು ಮೆಜಾರಿಟಿ ಇದೆ, ಹದಿನಾರು ಜನ ಪ್ಲಸ್ ಒಂದು ಎಂ ಪಿ ಹೇಳಿದ್ರೆ ಹದಿನೇಳು ಜನ ಸದಸ್ಯರು ನಮ್ಮ ಪಾರ್ಟಿಯ ವತಿಯಿಂದ ಮತದಾರರಿದ್ದಾರೆ. ನಮ್ಮ ಆಪೋನೆಂಟ್ ಪಾರ್ಟಿ ಅಂತ ಹೇಳಿದ್ರೆ ಎಸ್ ಡಿ ಪಿ ಐ, ಅವರಿಗೆ ಐದು ಜನ ಇದ್ದಾರೆ. ನಮ್ಮ ಅಭ್ಯರ್ಥಿ ಕಲಾವತಿ ಒ ಬಿ ಸಿಗೆ ನಾವು ಈ ಸಾರಿ ಅಧ್ಯಕ್ಷ ಆಗಬೇಕು ಅನ್ನುವಂಥ ಇದನ್ನ ಕೊಟ್ಟಿದ್ದೇವೆ. ಅದೇ ಥರ ಗೌಡ ಕಮ್ಯುನಿಟಿಯ ಮಹೇಶ್ ಜೈನ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಲ್ತಾ ಇದ್ದಾರೆ. ನೂರಕ್ಕೆ ನೂರು ಪ್ರತಿಶತ ಕಲಾವತಿಯವರು ಮತ್ತೆ ಮಹೇಶ್ ಜೈನ್ ಇಬ್ಬರು ಕೂಡ ಗೆಲ್ತಾರೆ. ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನ ಆ, ಇಲ್ಲಿನ ಮತದಾರರು ಕೊಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಮಡಿಕೇರಿ ನಗರಸಭೆಯ ಮೇಲೆ ಬಿಜೆಪಿ ಧ್ವಜವನ್ನ ಬಹಳ ಸಂತೋಷದಿಂದ, ಖುಷಿಯಿಂದ, ಸಹರ್ಷದಿಂದ ಹಾರಿಸ್ತೇವೆ. ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಇದೇ ರೀತಿಯ ಸಂದೇಶ ಬರೋದಿದೆ ಅನ್ನುವಂಥ ಸಂದೇಶವನ್ನ ನಮ್ಮ ಮ- ಮಡಿಕೇರಿ ನಗರಸಭೆಯ ನಮ್ಮ ನಗರಸಭಾ ಸದಸ್ಯರು ಕೊಡೋರಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಆಯ್ಕೆ ತುಂಬಾ ಕಗ್ಗಂಟಾಗಾಯ್ತು ನೀವು ವೀಕ್ಷಕರಾಗಿ ಬಂದವರಿಗೆ ಅಂತ ಮಾತು, ಏನಾದ್ರು ರಿಸ್ಕ್ ಆಯ್ತಾ ಅಂತ?
ಕಗ್ಗಂಟೇನಿಲ್ಲ ಕಗ್ಗಂಟೇನಿಲ್ಲ. ನಮ್ಮ ಕಾ ಸದಸ್ಯರು, ನಮ್ಮ ಕಾರ್ಯಕರ್ತರು ಅನೇಕ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಪಾರ್ಟಿ ಬಿಜೆಪಿ ಆಗಿರೋದ್ರಿಂದ ನಮ್ಮ ಕಾರ್ಯಕರ್ತರ ಜೊತೆನಲ್ಲಿ, ನಗರಸಭಾ ಸದಸ್ಯರ ಜೊತೆನಲ್ಲಿ, ನಮ್ಮ ಮಾಜಿ ವಿಧಾನಸಭಾ ಸದಸ್ಯರ ಜೊತೆನಲ್ಲಿ ನಾವು ಚರ್ಚೆ ಮಾಡಿಬಿಟ್ಟು ಒಕ್ಕೊರಲಿನಿಂದ ನಿರ್ಣಯ ಮಾಡಿದ್ದೇವೆ. ಎಲ್ಲರೂ ಸೇರಿ ನಿರ್ಣಯ ಮಾಡಿದ್ದೇವೆ. ಕೋರ್ ಕಮಿಟಿನಲ್ಲಿ ನಿರ್ಣಯ ಆಗಿದೆ. ಒ ಬಿ ಸಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಕಲಾವತಿ ಅಧ್ಯಕ್ಷ ಸ್ಥಾನಕ್ಕೆ, ಗೌಡ ಕಮ್ಯುನಿಟಿಗೆ ಸೇರಿರ್ತಕ್ಕಂಥ, ಅರೆಭಾಷೆಗೆ ಸೇರಿರ್ತಕ್ಕಂಥ ನಮ್ಮ ಮಹೇಶ್ ಜೈನ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಡಿಸೈಡ್ ಮಾಡಿದ್ದೇವೆ. ಎರಡೂ ಕ್ಯಾಂಡಿಡೇಟ್ಗಳು ಫುಲ್ ಮೆಜಾರಿಟಿಯಿಂದ ಗೆಲ್ತಾರೆ.
ಇಂದಿನ ಚುನಾವಣಾ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ನ ನಗರಸಭಾ ಸದಸ್ಯ ಬಿವೈ ರಾಜೇಶ್, ಜೆಡಿಎಸ್ನ ಮುಸ್ತಫಾ ಅವರು ಪಾಲ್ಗೊಂಡಿದ್ದರು. ಆದರೆ ಇವರು ಯಾರ ಪರವಾಗಿಯೂ ಮತದಾನ ಮಾಡದೆ ತಟಸ್ಥರಾಗಿದ್ದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ನಗರಸಭಾ ಪೌರಾಯುಕ್ತ ರಮೇಶ್ ಪಾಲ್ಗೊಂಡಿದ್ದರು.